ನಮಸ್ಕಾರ, ನಾನು ನಿಮ್ಮ lucky likesh yash. ಗೈಸ್, ಇವತ್ತು youtube ಕಡೆಯಿಂದ ಹೊಸ ಹೊಸ ಅಪ್ಡೇಟ್ಸ್ಗಳು ಬೆಳಬೆಳಗ್ಗೆನೆ ಬಂದಿದೆ. ಸೊ ಏನೇನು ಅಪ್ಡೇಟ್ಸ್ಗಳು ಬಂದಿದೆ ಅಂತ ಇವಾಗ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಸೊ ಯಾರೆಲ್ಲ ನಮ್ಮ ಒಂದು youtube ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ದಯವಿಟ್ಟು ನೋಡ್ತಾರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವೀಡಿಯೋಸ್ ಥರ ಒಂದು ಲೈಕ್ ಮಾಡಿ, ಆಯಿತಾ? ಲೈಕು. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಇವತ್ತು youtube ಕಡೆಯಿಂದ ಬಂದಿರುವಂಥ ಫಸ್ಟ್ ಅಪ್ಡೇಟ್ ಏನಪ್ಪ ಅಂತಂದರೆ, ಸೊ ಇವಾಗ ನೀವು youtube ಆ್ಯಪನ್ನು ನೀವು ಓಪನ್ ಮಾಡ್ಕೊಳ್ತು ಅಂತಂದರೆ, ಒಂದು ನಿಮಿಷ ಇರಿ, ಸ್ಕ್ರೀನ್ ರೆಕಾರ್ಡರ್ ಆನ್ ಮಾಡ್ಕೊಳ್ತೀನಿ. ಸೊ ಇದು youtube ಕಡೆಯಿಂದ ಬಂದಿರುವಂಥ ಫಸ್ಟ್ ಅಪ್ಡೇಟು. ನೀವು youtube ಆ್ಯಪನ್ನು ನೀವು ಓಪನ್ ಮಾಡ್ಕೊಳ್ತು ಅಂತಂದರೆ, ಸೊ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನೀವು ಲೆಫ್ಟ್ ಸೈಡಲ್ಲಿ ಅಲ್ಲಿ ಒಂದು ಆರೋ ಮಾರ್ಕ್ ಸಿಂಬಲ್ ಇದೆ ನೋಡಿ, ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ಇಲ್ಲಿ ಒಂದು ಹೊಸ ಒಂದು ಆಪ್ಷನ್ ಬರ್ತಾ ಇದೆ, ಕೋರ್ಸಸ್ ಅಂತ ಅಂದ್ಬಿಟ್ಟು. ಸೊ ನೀವು ಕೋರ್ಸಸ್ ಮೇಲೆ ನೀವು ಕ್ಲಿಕ್ನ ಮಾಡ್ತು ಅಂತಂದರೆ ಇಲ್ಲಿ ನಿಮಗೆ ಫೀಚರ್ಡ್ ಕೋರ್ಸಸ್ಸು ಮತ್ತು ಪೇಯ್ಡ್ ಕೋರ್ಸಸ್ಸು ಎರಡು ಆಪ್ಷನ್ ಬರುತ್ತೆ. ಸೊ ಇಲ್ಲಿ ಫೀಚರ್ಡ್ ಕೋರ್ಸಸ್ಸಲ್ಲಿ ಏನಿದೆ, ಸೊ ಇದು ಫುಲ್ಲು ಫ್ರೀ ಇರುತ್ತೆ ನಿಮಗೆ. ಈ ವೀಡಿಯೋಸ್ಗಳನ್ನ ನೀವು ನೋಡಿಕೊಂಡು, ಸೊ ನೀವು ಏನು ಕೋರ್ಸ್ ಅವ್ರು ಮಾಡಿದ್ದಾರೆ ಅದನ್ನು ನೀವು ಫ್ರೀಯಾಗಿ ನೋಡ್ಬೋದು, ಯಾವುದೇ ಥರ ಪೇಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಇದು ಫ್ರೀಯಾಗಿ ನೋಡುವಂಥ ಒಂದು ಕೋರ್ಸಸ್ಗಳು. ಬಟ್ ಇಲ್ಲಿ ಕೆಳಗಡೆ ಒಂದು ಹೊಸ ಒಂದು ಆಪ್ಷನ್ ಆ್ಯಡ್ ಮಾಡಿದ್ದಾರೆ, ಪೇಯ್ಡ್ ಕೋರ್ಸಸ್ ಅಂತ ಅಂದ್ಬಿಟ್ಟು. ಇದು ಯಾರ್ಯಾರೆಲ್ಲ ಪೇಯ್ಡ್ ಕೋರ್ಸಸ್ ಮಾಡ್ತಾ ಇರ್ತಾರೋ ಅವರು ದುಡ್ಡು ದುಡ್ಡನ್ನ ಇಟ್ಟಿರ್ತಾರೆ, ಇಷ್ಟು ಅಮೌಂಟ್ ಅಂತ. ಆ ವಿಡಿಯೋ ನೋಡಬೇಕು ಅಂತಾರೆ ನೀವು ದುಡ್ಡು ಕೊಡಬೇಕು. ಈಗ ಎಕ್ಸಾಂಪಲ್ ಇವಾಗ ಈ ಒಂದು ಕೋರ್ಸನ್ನು ನಾನು ಓಪನ್ ಮಾಡಿದ್ರೆ, ಸೊ ಫಸ್ಟು ಒಂದು ವಿಡಿಯೋ ಫ್ರೀ ಇರುತ್ತೆ, ಆಯಿತಾ? ಅದು ಒಂಥರ ಟ್ರೈಲರ್ ಥರ ನಿಮಗೆ ಫ್ರೀಯಾಗಿ ನೋಡ್ಬೋದು, ಒಂಥರ ಟ್ರೈಲರ್ ಥರ, ಆಯಿತಾ? ಸೊ ಬಟ್ ಅದ್ರ ಕೆಳಗಡೆ ನೀವು ನೋಡ್ಬೋದು ಪೇ ಟು ವಾಚ್ ಅಂತ ಇದೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ನೀವು ಪೇ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನೆಕ್ಸ್ಟ್ ಅಂತ ಬರುತ್ತೆ. ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಅವ್ರದ್ದು ಏನು ಅಮೌಂಟ್ ಇರುತ್ತೆ, ಟೂ ನೈಂಟಿ ನೈನ್ ಇದೆ ಅಮೌಂಟ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ಅದನ್ನು ಪೇ ಮಾಡಿಬಿಟ್ಟು ನೀವು ನೋಡಬೇಕಾಗುತ್ತೆ. ಅಥವಾ ನೀವು ಈ ಟ್ರೈಲರ್ ಕೆಳಗಡೆನೆ ಡಿಸ್ಕ್ರಿಪ್ಷನ್ನ ನೀವು ಓಪನ್ ಮಾಡ್ತು ಅಂತಂದರೆ ಇಲ್ಲೇ ನಿಮಗೆ ಪೇ ಆಪ್ಷನ್ ಎಲ್ಲವೂ ಕೂಡ ನಿಮಗೆ ಬರುತ್ತೆ, ಆಯಿತಾ? ಸೊ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಎಲ್ಲವೂ ಕೂಡ ನಿಮ್ಗೆ ಇಲ್ಲಿ ಬರುತ್ತೆ. ಸೊ ಇದು youtube ಲ್ಲಿ ಬಂದಿರುವಂಥ ಹೊಸ ಒಂದು ಆಪ್ಷನ್ನು. ನಿಮಗೆ ಕೋರ್ಸಸ್ಸಲ್ಲಿ ಇವಾಗ ಪೇಯ್ಡ್ ಕೋರ್ಸಸ್ಸು ಮತ್ತು ಫೀಚರ್ಡ್ ಕೋರ್ಸಸ್ಸು ಎರಡು ಆಪ್ಷನ್ ಬರುತ್ತೆ. ಓಕೆ, ಸೊ ಇದು ಮೊದಲನೇ ಅಪ್ಡೇಟು. ಆ್ಯಂಡ್ ಎರಡನೇ ಒಂದು ಅಪ್ಡೇಟ್ ಏನಪ್ಪ ಅಂತಂದರೆ, ಇಲ್ಲಿ ನೀವು ಅದೇ ಥರ ತ್ರೀ ಡಾಟೆಡ್ ಲೈನ್ ಮೇಲೆ ನೀವು ಕ್ಲಿಕ್ನ ಮಾಡ್ತು ಅಂತಂದರೆ, ಸೊ ಇಲ್ಲಿ ಒಂದು ಆಪ್ಷನ್ ಬಂದಿದೆ ಪಾಡ್ಕ್ಯಾಸ್ಟ್ ಅಂತ. ಇದು ಮುಂಚೆಯಿಂದನೂ ಕೂಡ ಇತ್ತು, ಬಟ್ ಇವಾಗ ನೀವು ಇಲ್ಲಿ ಕ್ಲಿಕ್ನ ಮಾಡಿದ್ರೆ ಯಾರ್ಯಾರೆಲ್ಲ ಪಾಡ್ಕ್ಯಾಸ್ಟ್ ವೀಡಿಯೋಸ್ಗಳನ್ನ ಮಾಡ್ತಾರೆ ಅವ್ರದ್ದೆಲ್ಲ ಒಂದು ಸಪ್ರೇಟಾಗಿ ಎಪಿಸೋಡ್ಸ್ಗಳು ಬಂದಿದೆ, ಪಾಪ್ಯುಲರ್ ಎಪಿಸೋಡ್ಸ್ ಅಂತ. ಸೊ ಇಲ್ಲಿ ನೀವು ಸ್ವೈಪ್ ಮಾಡೋ ಮುಖಾಂತರ ಇವಾಗ ನೀವು ಪಾಡ್ಕ್ಯಾಸ್ಟ್ಗಳನ್ನ ನೀವು ನೋಡ್ಬೋದು. ಸೊ ಇವಾಗ ತುಂಬ ಸ್ಕೋಪ್ ಇದೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಮುಂಚೆ ಎಲ್ಲ ಇಷ್ಟು ಪಾಡ್ಕ್ಯಾಸ್ಟ್ಗೆಲ್ಲ ಇಷ್ಟು ಬೆನಿಫಿಟ್ಸ್ಗಳು, ಇಷ್ಟು ಇಷ್ಟು features ಗಳು ಇರ್ತಿರಲಿಲ್ಲ, ಬಟ್ ಇವಾಗೆಲ್ಲವೂ ಕೂಡ ಇದೆ. ಸೊ ಫ್ಯೂಚರಲ್ಲಿ ಇನ್ನೂ ಪಾಡ್ಕ್ಯಾಸ್ಟ್ ಇನ್ನೂ ರೀಚ್ ಆಗುತ್ತೆ. ಸೊ ಇನ್ನೂ ಅದಕ್ಕೆ ಕೆಲವೊಂದಷ್ಟು ಆಪ್ಷನ್ಸ್ಗಳು ಬರುತ್ತೆ, ಅದನ್ನು ಇಲ್ಲಿ ಆ್ಯಡ್ ಮಾಡಿದ್ದಾರೆ. ಸೊ ಈ ಒಂದು ಬೆನಿಫಿಟ್ನ ನೀವು ತಗೋಬೋದು ಇವಾಗ ಪಾಡ್ಕ್ಯಾಸ್ಟ್ನ ನೋಡೋರು. ಓಕೆ, ಸೊ ಇದು ಎರಡನೇ ಅಪ್ಡೇಟು. ಇನ್ನು youtube ಕಡೆಯಿಂದ ಬಂದಿರುವಂಥ ಮೂರನೇ ಒಂದು ಅಪ್ಡೇಟ್ ಏನಪ್ಪ ಅಂತಂದರೆ, ಇವಾಗ ನೀವು ಯಾವುದೇ ಒಂದು youtube ಶಾರ್ಟ್ಸ್ನ ನೀವು ಓಪನ್ ಮಾಡಬೇಕಾದ್ರೆ, ಎಕ್ಸಾಂಪಲ್ ಇವಾಗ ಈ ಒಂದು ಶಾರ್ಟ್ಸ್ನ ನೀವು ಓಪನ್ ಮಾಡ್ತೀರಾ ಅಂತಂದರೆ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ನೀವು ಇಲ್ಲಿ ಸ್ಟಾಪ್ ಮಾಡ್ತು ಅಂತಂದರೆ, ಆಯಿತಾ? ಸೊ ಶಾರ್ಟ್ಸನ್ನು ನೀವು ಪಾಸ್ ಮಾಡ್ತು ಅಂತಂದರೆ ಇಲ್ಲಿ ಮೇಲ್ಗಡೆ ಒಂದು ಆಪ್ಷನ್ ಬರುತ್ತೆ, ಎರಡು ಆಪ್ಷನ್ ಬರುತ್ತೆ, ಒಂದು ಸಬ್ಸ್ಕ್ರಿಪ್ಷನ್ ಅಂತ. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡ್ತು ಅಂತಂದರೆ ನೀವು ಯಾರಿಗೆ ಸಬ್ಸ್ಕ್ರೈಬ್ ಆಗಿರ್ತೀರಾ ಅವರ ಒಂದು ರೀಲ್ಸ್ಗಳು ಮಾತ್ರ ನಿಮ್ಗೆ ಇಲ್ಲಿ ತೋರಿಸುತ್ತೆ, ಅರ್ಥ ಆಯ್ತಾ? ಅಂದರೆ ಅವರ ಒಂದು ಶಾರ್ಟ್ಗಳು ಮಾತ್ರ ತೋರಿಸುತ್ತೆ. ಸೊ ಆ್ಯಂಡ್ ಅದೇ ಥರ ಮತ್ತೆ ನೀವು ಪಾಸ್ ಮಾಡಿಬಿಟ್ಟು ಇಲ್ಲಿ ಲೈವ್ ಅಂತ ಇದೆ ನೋಡಿ, ಲೈವ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಯಾರ್ಯಾರು youtube ಲ್ಲಿ ಲೈವ್ ಮಾಡ್ತಾ ಇದ್ದಾರೋ ಅವರ ಒಂದು ಲೈವ್ ಸ್ಟ್ರೀಮ್ಗಳನ್ನ ನೀವು ಇಲ್ಲಿ ಸ್ವೈಪ್ ಮಾಡೋ ಮುಖಾಂತರ ನೀವು ನೋಡ್ಬೋದು, ಆಯಿತಾ? ಇದು ನಾಲ್ಕನೇ ಒಂದು ಅಪ್ಡೇಟು.